ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಶ್ರಮಿಸಿದರು. ಆದರೆ ಇವತ್ತಿನ ದಿವಸ ಬಿನ್ನಾಳ ಗ್ರಾಮದಲ್ಲಿ ಅನ್ಯೋನ್ಯತೆಯಿಂದ ಜಾತ್ರೆ ನೆರವೇರಿಸಲು ಸರ್ವರು ಸಮಾನತೆಯನ್ನು ಅನುಕರಣೆ ಮಾಡಿ ಬಸವಣ್ಣನವರ ಕನಸು ನನಸಾಗುವಂತೆ ಮಾಡಿದ್ದಾರೆ. ರಾಜಶೇಖರ್ ಹಿಟ್ನಾಳ್ ಎಂಪಿ ಹೇಳಿಕೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಿನ್ನಾಳ ಗ್ರಾಮದ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಧರ್ಮಧ್ವಜಾರೋಹಣ ಹಾಗೂ ಕಳಸಾರೋಹಣ, ಧರ್ಮ ಚಿಂತನಾ ಸಭೆ, ಎತ್ತಿನ ಮೆರವಣಿಗೆ ಮತ್ತು ಲಘು ರಥೋತ್ಸವ ಹಾಗೂ ಬಿನ್ನಾಳ ಗ್ರಾಮದ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮ ಇಪ್ಪತ್ತೈದು ರಿಂದ ಇಪ್ಪತ್ತೇಳನೆಯ ತಾರೀಕಿನವರೆಗೂ ನೆರವೇರಿಸಲಾಗುತ್ತಿತ್ತು. ದಿನಾಂಕ ಇಪ್ಪತ್ತ ಆರು ರಂದು ಬೆಳಗ್ಗೆ ಶ್ರೀ ಬಸವೇಶ್ವರ ಮೂರ್ತಿಗೆ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲಾಯಿತು. ನಂತರ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀ ಜಯದೇವ ಜಗದ್ಗುರು ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವಕ್ಕೆ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಸವ ಪ್ರಭು ಮಹಾಸ್ವಾಮಿಗಳು, ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು ಮತ್ತು ಸಿದ್ದಲಿಂಗಯ್ಯ ಶಿವ ಸಂಗಯ್ಯ ಹಿರೇಮಠ ಪೂಜಾರಿಂದ ಮತ್ತು ಲೋಕಸಭಾ ಸದಸ್ಯರಾದ ರಾಜಶೇಖರ್ ಹಿಟ್ನಾಳ್ ಅವರಿಂದ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು, ಪಂಚಮಸಾಲಿ ಗುರುಪೀಠಾಧ್ಯಕ್ಷರು ಕೂಡಲ ಸಂಗಮ ಮತ್ತು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇನ್ನೂ ಅನೇಕ ಗುರುಹರ ಚರಮೂರ್ತಿಗಳು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿನ್ನಾಳ ಬಸವೇಶ್ವರ ಸೇವಾ ಸಮಿತಿಯ ಮತ್ತು ಪ್ರಸಾದ ಸೇವಾ ಸಮಿತಿಯವರ ಕಾರ್ಯ ಅಮೋಘವಾಗಿದ್ದು, ಇಂತಹ ದೊಡ್ಡ ಮಟ್ಟದ ಕಾರ್ಯಕ್ರಮ ನೆರವೇರಿಸಲು ಗ್ರಾಮದ ಎಲ್ಲರ ಸಹಕಾರ ಮುಖ್ಯವಾಗಿದೆ ಎಂದು ಹೇಳಿದರು. Channayya Hiremath, N K S T V four news, Kukanur.
ಬಸವೇಶ್ವರನ ಜಾತ್ರೆ ಅದ್ಭುತ ಆಯ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ನಿಮ್ಗೆ ಯಾರಿಗೂ ಕೂಡ ಚಪ್ಪಾಳೆ ಹೊಡೆಯಕ ಹೊಟ್ಟಸ್ತೈತೆ ಏನಂತ ಅನ್ಸುತ್ತೆ. ಯಾಕಂದ್ರ ಒಂದು ವಿಶೇಷವಾಗಿರ್ತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸ್ಬೇಕು. ಅವ್ರು ಮಾಡಿರ್ತಕ್ಕಂಥ ಸೇವೆಯನ್ನ ನಮ್ಮವರನ್ನ ನಾವು ಹೊಗಳಿದ್ದ, ನಮ್ಮವರನ್ನ ನಾವು ನೆನವನ್ನು ಮಾಡ್ಕೊಳ್ಳಿದ್ನಪ್ಪ ಅಂತ ಹೇಳ್ತಂದ್ರ ಅದು ಮನುಷ್ಯತ್ವನೇ ಅಲ್ಲ ಅಂತಕ್ಕಂಥ ಮಾತು ಬರ್ತೈತೆ. ಹಂಗಾಗಿ ನಮ್ಮವರನ್ನ ನಾವು ವಿಶೇಷವಾಗಿರ್ತಕ್ಕಂಥ ಭಾವನೆಯನ್ನ ನೋಡಿ ಕಣ್ಣಾರೆ ಕಂಡಿರ್ತಕ್ಕಂಥ ಸನ್ನಿವೇಶದೊಳಗೆ ಅವರನ್ನ ನಾವು ಸ್ಮರಣೆ ಮಾಡ್ಬೇಕಾಗುತ್ತೆ, ಸ್ಮರಣೆ ಮಾಡ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಎಲ್ಲ ಸಮಸ್ತ ಸದ್ಭಕ್ತರು, ನಮ್ಮ ಬಿನ್ನಾಳ ಗ್ರಾಮದ ಸಮಸ್ತ ಸದ್ಭಕ್ತರು ಬಸವಣ್ಣ ಎಷ್ಟೊಂದು ಭಕ್ತಿ ಶ್ರದ್ಧಾ ಭಕ್ತಿ ಪೂರ್ವಕವಾಗಿರ್ತಕ್ಕಂಥ ಆಚರಣೆಗಳ ಮುಖಾಂತರವಾಗಿ, ಸಂಸ್ಕಾರದ ಮುಖಾಂತರವಾಗಿ, ಭಕ್ತಿ ಭಾವದ ಪರಾಕಾಷ್ಠೆಯ ಮುಖಾಂತರವಾಗಿ ನಡ್ಕೊಳ್ತಾರ. ಅದನ್ನ ನೋಡಿದಪ್ಪ ಅಂತ ಹೇಳಂತಂದ್ರ ನಮಗೆ ಇವತ್ತಿನ ದಿವಸ ನಾವು ಬಿನ್ನಾಳೊಳಗ ಬಂದು ಅರ್ಜುನ ಸೇವಾ, ಬಸವಣ್ಣನ ಸೇವಾ ಮಾಡಿ ಒಂದಿಷ್ಟು ಕೈ ಪಾವನ ಮಾಡ್ಕೊಳ್ಬೇಕು, ಬಂದು ನಡ್ಕೊಂಡು ಬಂದು ಒಂದಿಷ್ಟು ಕಾಲ ಪಾವನ ಮಾಡ್ಕೊಳ್ಬೇಕು. ಈ ರಥೋತ್ಸವ, ಈ ಜನವನ್ನ, ಈ ಭಕ್ತಿಯ ಸಾಗರವನ್ನ ನೋಡಿ ಕಣ್ಣು ಪಾವನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋ ಜೊತೆಗೆ ಇಲ್ಲೆಲ್ಲ ಸೇರಿರ್ತಕ್ಕಂಥ ಪರಮ ಪೂಜ್ಯರು ವಿಶೇಷವಾಗಿರ್ತಕ್ಕಂಥ ಮಾತುಗಳನ್ನ, ವಿಶೇಷವಾಗಿರ್ತಕ್ಕಂಥ ಆಶೀರ್ವಾಣಿಯ ದಯಪಾಲಿಸ್ಯಾರ. ಅದನ್ನ ಕೇಳ್ಕೊಂಡು.
ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸಮಾಜವನ್ನ ನಿರ್ಮಾಣ ಮಾಡ್ಬೇಕನ್ನ ಕನಸನ್ನು ಕಂಡಿದ್ರು. ಇವತ್ತು ಈ ಜಾತ್ರೆಯನ್ನು ನೋಡಿದ್ರ ಬಸವಣ್ಣವರ ಕನಸು ಈಡೇರುತ್ತೆ ಅಂತ ಹೇಳಿ ಬಯಸ್ತೀನಿ ಬಂಧುಗಳು. ಯಾಕಂದ್ರೆ ಇವತ್ತು ಎಲ್ಲರೂ ಕೂಡ ಸಮಾನತೆಯಿಂದ ಈ ಜಾತ್ರೆಯನ್ನ ಬಸವಣ್ಣವರ ರಥೋತ್ಸವನ್ನ ಆಚರಣೆ ಮಾಡೋದು ನೋಡಿದ್ರ ಅವತ್ತು ಬಸವಣ್ಣವರ ಕನಸು ಇವತ್ತು ಈಡೇರಿದೆ ಅಂತ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಅದ್ರ ಜೊತೆಯಲ್ಲಿ ಈ ಜಾತ್ರಾ ಮಹೋತ್ಸವಗಳು ನಮ್ಮ ಹಿಂದಿನಿಂದ ನಮ್ಮ ಹಿರಿಯರಾಕಿಕೊಟ್ಟಂತ ಕಾರ್ಯಕ್ರಮಗಳು, ಸಂಪ್ರದಾಯಗಳು, ಇದರಿಂದ ನಮ್ಮಲ್ಲಿ ನಮ್ಮ ದಿನನಿತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗ್ತಾವ್, ವೈಮನಸ್ಸುಗಳು ಬರ್ತಾವ್. ಇದರಿಂದ ಮನುಷ್ಯ ಮನುಷ್ಯನ ಮನಸ್ಸು ಒಡೆದು ಹೋಗಿರ್ತಾ. ಇವೆಲ್ಲವನ್ನು ಕೂಡಿಸ್ಬೇಕಾದ್ರೆ ಇವರ ದೇವರ ಸನ್ನಿಧಿಯಲ್ಲಿ ಜಾತ್ರಾ ಮಹೋತ್ಸವ ಇವತ್ತು ರಥೋತ್ಸವದ ಮೂಲಕ ಎಲ್ಲರೂ ಒಗ್ಗಟ್ಟಿಂದ ಆಚರಣೆ ಮಾಡೋದ್ರಿಂದ ಎಲ್ಲ ಒಗ್ಗಟ್ಟು ಮಯ ಮನಸ್ಸುಗಳು ಒಗ್ಗೂಡಿ ಇವತ್ತು ಎಲ್ಲರೂ ಕೂಡ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ. ಆ ದಿಶೆಯಿಂದ ಇಂಥ ಜಾತ್ರಾ ಮಹೋತ್ಸವಗಳಲ್ಲಿ ಎಲ್ಲರೂ ಹೆಚ್ಚು ಹೆಚ್ಚು ಭಾಗವಹಿಸೋದ್ರ ಮೂಲಕ ನಮ್ಮ ಮುಂದಿನ ಯುವ ಪೀಳಿಗೆ ಕೂಡ ಇದನ್ನ ಉಳಿಸ್ಕೊಂಡು ಹೋಗುವಂತ ಕೆಲಸವನ್ನು ಕೂಡ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ.
ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡಿದ್ರು. ಮಠವನ್ನ ಕಟ್ಟುವಂತ ಕೆಲಸ ಮಾಡಿದ್ರೆ ಮತ್ತೊಂದು ಅಮೃತ ಸರೋವರ ನಿರ್ಮಾಣ ಮಾಡೋದಾಗಿತ್ತು. ಆದ್ರೆ ಸಮಾಜವನ್ನ ಕಟ್ಟಿ ಯಾವ ಜನ ಹಳ್ಳಿಗೊಂದು ಸಿಟಿಗೊಂದು ಸಾಲಿ ಕಲಿ ತೊಂದರೆ ಆಗುತ್ತೋ ಅಂತರಿಗೆ ಅನ್ನ ಕೊಡಬೇಕು, ಅಂತರಿಗೆ ವಿದ್ಯಾರ್ಥಿನೇ ಮಾಡಬೇಕು, ಪ್ರಸಾದನೆ ಮಾಡ್ಬೇಕು ಅಂತ ಹೇಳಿ ಆ ಮೂಲಕವೇ ಈ ನಾಡಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಸ್ಟೆಲ್ ಎನ್ನುವಂತ ಪರಿಕಲ್ಪನೆ. ಇವತ್ತೇನು ಸರ್ಕಾರ ಪ್ರತಿ ತಾಲೂಕಲ್ಲಿ ಬಿ ಸಿ ಎಂ ಹಾಸ್ಟೆಲ್, ಪ್ರತಿ ತಾಲೂಕಲ್ಲಿ S C S T hostel, ಪ್ರತಿ ತಾಲೂಕಲ್ಲಿ ಶಾಲೆಗಳು ಮಾಡ್ತಾರೆ. ಈ ಹಾಸ್ಟೆಲ್ ಪರಂಪರೆ ಎಲ್ಲಿಂದ ಶುರು ಆಯ್ತಪ್ಪ ಅಂದ್ರೆ ಸುಮಾರು ನೂರ ಐವತ್ತು ವರ್ಷದ ಹಿಂದೆ ಜೈನೇದೇವರು ಈ ಊರಲ್ಲಿ ಜನಿಸಿ ಚಿತ್ರಮಠಕ್ಕೆ ಆದ್ಮೇಲೆ ಹಾಸ್ಟೆಲ್ ಪರಂಪರೆಯನ್ನ ಪ್ರಸಾದ ಅಂತ ಹೆಸರು ಕಟ್ಟಂದ್ರೆ ನಾನು ಉಣ್ಣುವಂತ ಅನ್ನ ಅದು ಕೇವಲ ಒಂದು ಹಾಸ್ಟೆಲ್ ಅನ್ನ ಅಲ್ಲ, ಅದು ಭಗವಂತನ ಸಮರ್ಪಿತ ಪ್ರಸಾದ ಅಂತ ಭಾವನೆ ಪ್ರಸಾದಗಳನ್ನ ಸ್ಥಾಪನೆ ಮಾಡುವ ಕೆಲಸವನ್ನ ಅವತ್ತೇನು ಪರಮ ಪೂಜೆ ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲಾ ಸರ್ಕಾರಗಳು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸ್ಥಾಪನೆ ಮಾಡ್ತಿದ್ದಾರೆ. ಈ ಹಾಸ್ಟೆಲ್ಗಳಿಗೆ ಮೂಲ ಪ್ರೇರಣೆ ನಿಮ್ಮ ಊರಲ್ಲಿ ಜನಿಸಿರ್ತಕ್ಕಂಥ ಪರಮ ಪೂಜ್ಯ ಜಯ ಜಯ ಜಗದ್ಗುರು. ಅಂತ ಪೂಜ್ಯರವರು ಜನಿಸಿರ್ತಕ್ಕಂಥ ಈ ಊರಲ್ಲಿ ಇವತ್ತು ಬಸವಣ್ಣವರ ಜಾತ್ರಾ ಮಹೋತ್ಸವ. ಯಾಕಂದ್ರೆ ಬಸವಣ್ಣ ಅಂದ್ರೆ ನಮ್ಗೆ ಎರಡು ರೀತಿಯಾಗಿ ಬಹಳ ದೊಡ್ಡ ಗೌರವ. ನಮಗೆ ಜ್ಞಾನ ಕೊಟ್ಟಂತ ಕಲ್ಯಾಣ ಬಸವಣ್ಣ, ದಿನನಿತ್ಯದ ಬದುಕನ್ನ ಕೊಟ್ಟಂತ ಈ ಬಸವಣ್ಣ. ಹಾಗಾಗಿ ಬಿನ್ನಾಳ ಜನ ಆ ಕಲ್ಯಾಣ ಬಸವಣ್ಣವರನ್ನ ಅನ್ನ ಕೊಡೋ ಬಸವಣ್ಣ ರೀತಿಯಲ್ಲಿ ಇವತ್ತು ಗೌರವಿಸಿದ ಮೂಲಕವಾಗಿ, ಪೂಜೆ ಮಾಡೋದ್ರ ಮೂಲಕವಾಗಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಕಾರ್ಯವನ್ನ ತಾವೆಲ್ಲ ಮಾಡ್ತೀವಿ. ನನಗೆ ಬಿನ್ನಾಳ ಅಂದ್ರೆ ಬಹಳ ಹತ್ತಿರವಾಗಿರ್ತಕ್ಕಂಥ ಊರು. ಏನು ಪರಮ ಪೂಜ್ಯ ಬಸವಪ್ರಭು ಸ್ವಾಮೀಜಿ ಇರೋದಲ್ಲ, ಆ ಮಟ್ಟಕ್ಕೆ ಮೊದಲ ಸ್ವಾಮೀಜಿ ಆದಾಗ ಅವತ್ತಿಂದ ಈ ಊರಿಗೆ ನಿರಂತರವಾಗಿರ್ತಕ್ಕಂಥ ಸಂಪರ್ಕ. ಅವತ್ತು ಈ ಭಾಗ ನಮ್ಮ ಕಂಬಳಿಯವರು ಇಲ್ಲೇ ಅದ ಕಾಕ ಕೊಂಬಳಿಯವರು ಕಂಬಳಿಯವರು ಅವ್ರ ಜೊತೆ ಪರಿಚಯ ಆದ್ಮೇಲೆ ಈ ಊರಿಗೆ ನಮ್ಮ ಶುಭ ಸೇವೆ ಕರ್ಕೊಂಬಂದ್ರ ಆ ಸಂದರ್ಭದಲ್ಲಿ. ಆಗ ಇಲ್ಲಿ ಬಂದ.